ಭಾರತದ ಪರಿಸರ ಕಾನೂನುಗಳಿಗೆ ಸಂಬಂಧಿಸಿದಂತೆ ಮೂರು ಹೇಳಿಕೆಗಳನ್ನ ಕೊಟ್ಟಿದ್ದೀವಿ. ಯಾವ ಹೇಳಿಕೆ ಸರಿಯಾಗಿದೆ ಅಂತ ಕೇಳಿದ್ದೀವಿ. ಸೊ ನೋಡಿ, ಸ್ಟೇಟ್ಮೆಂಟ್ಗಳನ್ನ ನೋಡ್ಕೊಂಡು ಆನ್ಸರ್ ಮಾಡಿ. ಮೊದಲನೇ ಸ್ಟೇಟ್ಮೆಂಟ್, ಪರಿಸರ ಸಂರಕ್ಷಣಾ ಕಾಯ್ದೆ 1986 ಸ್ಟಾಕ್ಹೋಮ್ ಸಮ್ಮೇಳನದ ಉದ್ದೇಶಗಳನ್ನು ನಿಜವಾಗಿಸಲು ಮತ್ತೆ ಅನುಷ್ಠಾನಗೊಳಿಸಲು ಪ್ರಮುಖವಾಗಿದೆ. ಎಸ್. ವನ್ಯಜೀವಿ ಸಂರಕ್ಷಣಾ ತಿದ್ದುಪಡಿ ಕಾಯ್ದೆ 2023ರ ಪ್ರಕಾರ ಯಾವುದೇ ವ್ಯಕ್ತಿ ರಕ್ಷಣೆಗಾಗಿ ಕೊಲ್ಲಲ್ಪಟ್ಟ ಅಥವಾ ಗಾಯಗೊಂಡ ವನ್ಯಜೀವಿಗಳು ಅಪರಾಧವಾಗಿರುವುದಿಲ್ಲ. ಸೊ ಯಾರಾದರೂ ಸೆಲ್ಫ್ ಡಿಫೆನ್ಸ್ಗೋಸ್ಕರ ಪ್ರಾಣಿಗಳನ್ನ ಸಾಯಿಸಿದ್ರೆ ಅಪರಾಧ ಅಲ್ಲ. ಮುಂಚೆ ಅದು ಅಪರಾಧ ಅಂತ ಇತ್ತು, ಆಯ್ತಾ? ಸೊ ಇನ್ನು 2023 ತಿದ್ದುಪಡಿ ಪ್ರಕಾರ ಅರಣ್ಯೇತರ ಉದ್ದೇಶಗಳಿಗಾಗಿ ಅರಣ್ಯ ಭೂಮಿಯನ್ನು ಬದಲಾಯಿಸಬೇಕಾದ್ರೆ ಗ್ರಾಮ ಸಭೆಯ ಒಪ್ಪಿಗೆ ಅಗತ್ಯ. ಸೊ ಇದು ಹೇಳಿಕೆ ತಪ್ಪಾಗಿದೆ. ಸೊ ಈ ತಿದ್ದುಪಡಿ ಪ್ರಕಾರ ಏನ್ ಮಾಡಿದ್ದಾರೆ? 2023ರ ತಿದ್ದುಪಡಿ ಪ್ರಕಾರ ಸೊ ಈ ಗ್ರಾಮ ಸಭೆಯ ಒಪ್ಪಿಗೆ ಅಗತ್ಯವಾಗಿಲ್ಲ, ಬೇಕಾಗಿಲ್ಲ. ಗ್ರಾಮ ಸಭೆಯ ಒಪ್ಪಿಗೆ ಬೇಕಾಗಿಲ್ಲ. ಮುಂಚೆ ಒಪ್ಪಿಗೆ ಬೇಕಾಗಿತ್ತು. ಅಂದ್ರೆ ಇಲ್ಲಿ ಎರಡು ಹೇಳಿಕೆಗಳು ಮಾತ್ರ ಸರಿ, ಒಂದು ಮತ್ತೆ ಎರಡು ಮಾತ್ರ. ಸೊ ಇದರ ವಿವರಣೆ ಕೊಟ್ಟಿದ್ದೀವಿ, ನೀಟಾಗಿ ನೋಡ್ಕೊಳ್ಳಿ. ನೆಕ್ಸ್ಟ್, ಭಾರತದ ಈ ಕೆಳಗಿನ ಪ್ರದೇಶಗಳಲ್ಲಿ ನೀವು ಏಷ್ಯಾಟಿಕ್ ವೈಲ್ಡ್ ಗೌರ್ ಇದನ್ನ ಎಲ್ಲಿ ಕಾಣಬಹುದು ಅಂತ ಕೇಳಿದ್ರೆ, so Asiatic wild gaur very very important. ಇದನ್ನ ಇಂಡಿಯನ್ ಬೈಸನ್ ಅಂತಾನು ಕರೀತಾರೆ. Very very important. ಇದು ಎಲ್ಲಿ ಕಂಡು ಬರುತ್ತಪ್ಪ ಅಂದ್ರೆ ನಮ್ಮ ಪಶ್ಚಿಮ ಘಟ್ಟಗಳು. ವೆರಿ ಇಂಪಾರ್ಟೆಂಟ್. ನೋಡಿ, ಅದಕ್ಕೆ ವಿವರಣೆಗಳನ್ನ ಇಲ್ಲಿ ಹಾಕಿದ್ದೀವಿ. ಸೊ ಇಂಡಿಯನ್ ಬೈಸನ್ ಎಂಬುದು ಪ್ರಪಂಚದ ಅತಿ ದೊಡ್ಡ ಕಾಡೆಮ್ಮೆ ಪ್ರಭೇದ. ಇದು ಮುಖ್ಯವಾಗಿ ದಟ್ಟವಾದ ಉಷ್ಣವಲಯದ ಕಾಡುಗಳು ಮತ್ತೆ ಹುಲ್ಲುಗಾವಲುಗಳಲ್ಲಿ ವಾಸಿಸುತ್ತದೆ. ಮೇಯ್ನಾಗಿ ಪಶ್ಚಿಮ ಘಟ್ಟಗಳು, ವಿಶೇಷವಾಗಿ ತಮಿಳುನಾಡು, ಕರ್ನಾಟಕ, ಕೇರಳದ ಕಾಡುಗಳಲ್ಲಿ ವಾಸ ಮಾಡ್ತವೆ ಅಂತ ಹೇಳಿದೀವಿ. ಸೊ ರೈಟ್ ಆನ್ಸರ್ ಪಶ್ಚಿಮ ಘಟ್ಟಗಳು. ನೆಕ್ಸ್ಟ್, ಫಿನೋಮ್ ಇಂಡಿಯಾ ಯೋಜನೆಗೆ ಸಂಬಂಧಿಸಿದಂತೆ ಎರಡು ಹೇಳಿಕೆಗಳನ್ನ ಕೊಟ್ಟಿದ್ದೀವಿ. ಸೊ ಯಾವ ಹೇಳಿಕೆ ಸರಿ ಅಂತ ಕೇಳಿದೀವಿ. ಸೊ ಇಲ್ಲಿ ಎರಡು ಹೇಳಿಕೆಗಳನ್ನ ಓದ್ಕೊಳ್ಳಿ. ಇದು ಭಾರತೀಯ ವೈದ್ಯಕೀಯ ಸಂಶೋಧನಾ ಸಂಸ್ಥೆ ಅಂದ್ರೆ ICMR ಇಂದ ಪ್ರಾರಂಭಿಸಲ್ಪಟ್ಟ ಒಂದು ಯೋಜನೆಯಾಗಿದೆ. So wrong. So ಇದು ICMR ಅವ್ರು ಮಾಡಿರೋದಲ್ಲ, ಇದನ್ನ ಮಾಡಿರೋದು CSIR ಅವರು. ವೆರಿ ವೆರಿ ಇಂಪಾರ್ಟೆಂಟ್, ಕೇಳಬಹುದು. ಸೊ ವಿವರಣೆನ ನೀಟಾಗಿ ನೋಡ್ಕೊಳ್ಳಿ. ನೆಕ್ಸ್ಟ್, ಈ ಯೋಜನೆಯು, ಈ ಫಿನೋಮ್ ಇಂಡಿಯಾ ಯೋಜನೆಯು ಸಾಂಕ್ರಾಮಿಕೇತರ ರೋಗಗಳ ಅಪಾಯಕಾರಿ ಅಂಶಗಳ ಮೌಲ್ಯಮಾಪನ ಮಾಡೋದು ಮತ್ತೆ ಪ್ರಮುಖ ರೋಗಗಳ ತಡೆಗಟ್ಟುವಿಕೆಗೆ ಹೊಸ ತಂತ್ರಗಳನ್ನ ಅಭಿವೃದ್ಧಿಪಡಿಸುವಂಥದ್ದು. ಎಸ್, ಇದು ಸರಿಯಾಗಿದೆ. ಅಂದ್ರೆ ಹೇಳಿಕೆ ಎರಡು ಮಾತ್ರ ಸರಿಯಾಗಿದೆ. ವೆರಿ ವೆರಿ ಇಂಪಾರ್ಟೆಂಟ್, ಆಯ್ತಾ? ಸೊ ಹೇಳಿಕೆಗಳ ರೀತಿ ಕ್ವಶನ್ಸ್ಗಳು ನೀವು ಎಲ್ಲ ಎಕ್ಸಾಮ್ಸ್ ಅಲ್ಲೂ ನೋಡ್ತಾ ಇದ್ದೀರಾ ಇತ್ತೀಚೆಗೆ. ಸೊ ಅದಕ್ಕೋಸ್ಕರ ಸ್ವಲ್ಪ ನೆಕ್ಸ್ಟ್ ಲೆವೆಲ್ಗೆ ಪ್ರಿಪೇರ್ ಆಗಿ. ನೆಕ್ಸ್ಟ್, ಅವಿಸೆನ್ನಿಯಾ, ಬ್ರುಗಿಯರಾ, ಸೊನೆರಾಟಿಯಾ. ಸೊ ಹೆಸರೇ ವಿಚಿತ್ರವಾಗಿದೆ ನೋಡಿ. ಈ ಪ್ರಭೇದಗಳು ಯಾವುದಕ್ಕೆ ಸೇರಿವೆ? ಏನಿವು, ಯಾವುದಕ್ಕೆ ಸೇರಿದೆ? ಸೊ ವಿವರಣೆ ನೋಡಿದ್ರೆ 100% ಆನ್ಸರ್ ಮಾಡ್ತೀರಾ. ಸೊ ಇವು ಮ್ಯಾಂಗ್ರೋವ್ ಗಿಡಗಳು. ಸೊ ಮ್ಯಾಂಗ್ರೋವ್ ಪ್ರಭೇದಕ್ಕೆ ಸೇರಿದಂಥ ಗಿಡಗಳು ನೋಡಿ ಇಲ್ಲಿದೆ. ಅವಿಸೇನಿಯಾ, ಬ್ರುಗಿಯರಾ ಮತ್ತು ಸೊನರಾಟಿ ಎಂಬುವು ಉಪ್ಪು ನೀರು ಮತ್ತು ಜೌಗು ಪ್ರದೇಶಗಳಲ್ಲಿ ಬೆಳೆಯುವ ಮ್ಯಾಂಗ್ರೋವ್ ಮರ ಅಥವಾ ಗಿಡದ ಪ್ರಭೇದಗಳು. ಸೊ ಭಾರತದ ಸುಂದರವನ, ಸುಂದರವನ ಅಂದ್ರೆ ಸುಂದರ್ಬನ್ಸ್ ಅಂತ ಅಂದ್ಬಿಟ್ಟು ಆಂಧ್ರ ಪ್ರದೇಶದ, ಒಡಿಶಾ, ಪಶ್ಚಿಮ ಕರಾವಳಿಯ ಮ್ಯಾಂಗ್ರೋವ್ ಕಾಡುಗಳಲ್ಲಿ ಹೇರಳವಾಗಿ ಕಂಡು ಬರ್ತವೆ ಈ ಗಿಡಗಳು. ಸೊ ಇವು ಉಪ್ಪು ನೀರಿಗೆ ತಾಳಿಕೊಳ್ಳುವ ಸಾಮರ್ಥ್ಯ ಹೊಂದಿವೆ ಮತ್ತೆ ಸಮುದ್ರ ತೀರದ ಪರಿಸರ ವ್ಯವಸ್ಥೆಗೆ ನೆಲೆ ನೀಡುತ್ತವೆ. ಸೊ ಮ್ಯಾಂಗ್ರೋವ್ ಫಾರೆಸ್ಟ್, ಈ ಮೂರು ಗಿಡಗಳು ಕೇಳಬಹುದು, ಆಯ್ತಾ? ನೆನಪಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್, ಈ ಕೆಳಗಿನ ಅರಣ್ಯೀಕರಣ ಪದ್ಧತಿಯು ಹೆಚ್ಚು ದಟ್ಟ ಮತ್ತೆ ಜೈವಿಕ ವೈವಿಧ್ಯತೆಯುಳ್ಳ ಕಾಡುಗಳ ಅತ್ಯಲ್ಪ ಸಮಯದಲ್ಲಿ ಸೃಷ್ಟಿಸಬಲ್ಲದು. ಸೊ ಸಿಕ್ಕಾಪಟ್ಟೆ ಫಾಸ್ಟಾಗಿ ಬೆಳೀತದಂತೆ. ಈ ಪದ್ಧತಿಯು ಸ್ಥಳೀಯ ಹವಾಮಾನ ಮತ್ತೆ ಮಣ್ಣಿನ ಪರಿಸ್ಥಿತಿಯನ್ನ ತಾಳಿಕೊಳ್ಳಬಲ್ಲ ಸ್ಥಳೀಯ ಸಸ್ಯಗಳನ್ನ ನೆಡುವುದರ ಮೇಲೆ ಒತ್ತು ನೀಡುತ್ತದೆ. ಅಂದ್ರೆ ಸ್ಥಳೀಯ ಪ್ರಭೇದಗಳು, ಸ್ಥಳೀಯ ಸಸ್ಯಗಳಿಗೆ ಅವಕಾಶ ನೀಡುತ್ತೆ. ಈ ವಿಧಾನವು ವಾಯು ಮತ್ತು ಶಬ್ದ ಮಾಲಿನ್ಯವನ್ನು ಕಡಿಮೆ ಮಾಡುವುದರ ಜೊತೆಗೆ ಭೂಗತ ಜಲಮಟ್ಟವನ್ನು ಪುನಃಸ್ಥಾಪಿಸುವ ಸಾಮರ್ಥ್ಯ ಹೊಂದಿದೆ. ಸೊ ಯಾವುದು ಈ ಅರಣ್ಯೀಕರಣ ಪದ್ಧತಿ? ಇಲ್ಲಿ ಅರಣ್ಯೀಕರಣ ಪದ್ಧತಿಯ ಕೆಲವು ಕ್ಯಾರೆಕ್ಟರ್ಸ್ನ ಕೊಟ್ಟಿದ್ದೀವಿ. ಯಾವುದಕ್ಕೆ ಸಂಬಂಧಿಸಿದೆ ಈ ಅರಣ್ಯೀಕರಣ ಪದ್ಧತಿ? ಸೊ ಇದು ಬಂದ್ಬಿಟ್ಟು ಆಪ್ಷನ್ ಡಿ, ಮಿಯಾವಾಕಿ ತೋಟಗಳು, Miyawaki plantations, very very important. ಇದೊಂದು ಜಪಾನಿ ಟೆಕ್ನಿಕ್ ಇದು, ಆಯ್ತಾ? ಸಿಕ್ಕಾಪಟ್ಟೆ ಸ್ಪೀಡಾಗಿ ಬೆಳೆಯುತ್ತೆ. ಸೊ ಈಗ ಏನು ನಾವು ಮರ ಗಿಡ ಬೆಳೆಸ್ತೀವಿ, 10 ಟೈಮ್ಸ್ ಸ್ಪೀಡಾಗಿ ಬೆಳೀತದಂತೆ. 2-3 ವರ್ಷಗಳಲ್ಲೇ ಸಿಕ್ಕಾಪಟ್ಟೆ ದಟ್ಟಾಗಿ ಕಾಡುಗಳನ್ನ, ಅಂದ್ರೆ ಅಷ್ಟು ದೊಡ್ಡ ಮರಗಳು ಬೆಳೆಯುತ್ತೆ. ಸೊ ಮಿಯಾವಾಕಿ ಪ್ಲಾಂಟೇಶನ್ಸ್ ಅಂತ ಕೊಟ್ಟು ನೋಡಿ ನೆಟ್ಟಲ್ಲಿ, ಆಯ್ತಾ? ಸ್ಥಳೀಯ ಪ್ರಭೇದಗಳು ಅಂದ್ರೆ ಅಲ್ಲಿಗೆ ತಕ್ಕದಂಗೆ, ಅಲ್ಲಿಗೆ ಸೂಟ್ ಆಗಂತ ಮರಗಳನ್ನೇ, ಅಂದ್ರೆ ಗಿಡ ಮರಗಳನ್ನ ಆಯ್ಕೆ ಮಾಡಿ ಬೆಳೆಸೋಂಥ ಒಂದು ಯೋಜನೆ. ಸೊ ಇದು ಮಾಲಿನ್ಯಗಳನ್ನ ಕಡಿಮೆ ಮಾಡುತ್ತೆ, ಮೇಯ್ನಾಗಿ ವಾಯು ಮಾಲಿನ್ಯ ಮತ್ತೆ ಶಬ್ದ ಮಾಲಿನ್ಯ. ಮರಗಳೆಲ್ಲ ಸಿಕ್ಕಾಪಟ್ಟೆ ಬೆಳೆದಂಥ ಟೈಮಲ್ಲಿ ನಿಮಗೆ ಏನು ಸೌಂಡ್ ಪೊಲ್ಯೂಷನ್ ಎಲ್ಲ ಆಗೋದೇ ಇಲ್ಲ, ಆಯ್ತಾ? ಸೊ ಆಮೇಲೆ ಅಂತರ್ಜಲ ಕೂಡ ಜಾಸ್ತಿ ಆಗುತ್ತೆ. So very important. So ಇದು ನಾವು ಮಾತಾಡ್ತಾ ಇರೋದು ಮಿಯಾವಾಕಿ ತೋಟಗಳ ಬಗ್ಗೆ. ನೆಕ್ಸ್ಟ್, ವನ್ಯಜೀವಿ ಸಂರಕ್ಷಣಾ ತಿದ್ದುಪಡಿ ಕಾಯ್ದೆ 2022. ಸೊ ಈ ಕೆಳಗಿನವುಗಳಲ್ಲಿ ಯಾವುದನ್ನು ರಚಿಸಲಾಗಿಲ್ಲ? ಈ ತಿದ್ದುಪಡಿ ಕಾಯ್ದೆಯ ಪ್ರಕಾರ 2022 ತಿದ್ದುಪಡಿ ಆಯಿತು, ಯಾವುದನ್ನು ರಚಿಸಲಾಗಿಲ್ಲ? ಸೊ ಕೊಟ್ಟಿದ್ದೀವಿ. ಸೊ ಕೊಟ್ಟಿರೋದ್ರಲ್ಲಿ ಯಾವುದು ರೈಟ್ ಆನ್ಸರ್? ಆಪ್ಷನ್ಸ್ ನೀವು ವಿವರಣೆ ನೋಡಿದ್ರೆ 100% ಆನ್ಸರ್ ಮಾಡ್ತೀರಾ. ಸೊ ಇಲ್ಲಿ ಆಪ್ಷನ್ 3 ಸಿ, 3 ಮಾತ್ರ. ಸೊ ಇದನ್ನ ರಚಿಸಲಾಗಿಲ್ಲ ಈ ತಿದ್ದುಪಡಿ ಕಾಯ್ದೆಯಲ್ಲಿ. ಸೊ ಇನ್ನ ವನ್ಯಜೀವಿ ಮಂಡಳಿನ ರಚನೆ ಮಾಡಿದ್ದೀವಿ, ಹುಲಿ ಸಂರಕ್ಷಣಾ ಪ್ರಾಧಿಕಾರ ರಚನೆ ಮಾಡಿದ್ದೀವಿ, ಮತ್ತೆ Wild Life Crime Control Bureau, ವನ್ಯಜೀವಿ ಅಪರಾಧ ನಿಯಂತ್ರಣ ಬ್ಯೂರೋ, ಇದನ್ನ ಈ ತಿದ್ದುಪಡಿ ಕಾಯ್ದೆ ಪ್ರಕಾರ ರಚನೆ ಮಾಡಿದೀವಿ. ಸೊ ಈ ಗ್ರೀನ್ ಟ್ರಿಬ್ಯುನಲ್ ಇದೆಯಲ್ಲ, ಇದು 2010ರಲ್ಲೇ ಜಾರಿಗೆ ಬಂತು. ನೋಡಿ, ಇಲ್ಲಿದೆ ವಿವರಣೆ. 2010ರಲ್ಲಿ ರಾಷ್ಟ್ರೀಯ ಹಸಿರು ತ್ರಿಪಕ್ಷೀಯ ಕಾಯ್ದೆ NGT act 2010ರ ಅಡಿಯಲ್ಲಿ ರಚಿಸಲಾಗಿದೆ. ಇದು ವನ್ಯಜೀವಿ ಸಂರಕ್ಷಣಾ ಕಾಯ್ದೆ 2022ರ ಅಡಿಯಲ್ಲಿ ಇಲ್ಲ. ಸೊ ಇನ್ನು ಮಿಕ್ಕಿರುವಂತಹ ಮೂರು ಸಂಸ್ಥೆಗಳು ಕೂಡ 2022ರ ತಿದ್ದುಪಡಿ ಕಾಯ್ದೆಯಲ್ಲಿ ಬರ್ತದೆ, ಆಯ್ತಾ? ಸೊ ಕೇಳಬಹುದು ಈ ರೀತಿ ಕ್ವಶನ್ಸ್ಗಳನ್ನ. ನೆಕ್ಸ್ಟ್ ಲೆವೆಲ್ಗೆ ಬರ್ತಾ ಇದೆ ಪೇಪರು. ಸೊ ಇಷ್ಟು ಕೂಡ ಸೊ ಬೇಸಿಕ್ ಆಗಿ ಸ್ವಲ್ಪ ಎಕಾಲಜಿ ರಿಲೇಟೆಡ್ ಕ್ವಶನ್ ಆನ್ಸರ್ಸ್. ನಮ್ಮ ಎಲ್ಲ ನೋಟ್ಸು ಮತ್ತು PDF ಕ್ಲಾಸ್ಗಳು ನಮ್ಮ ಸ್ಪರ್ಧಾ ಚಿಗುರು ಆ್ಯಪಲ್ಲಿ ಸಿಗುತ್ತೆ. ಪ್ಲೇ ಸ್ಟೋರಲ್ಲಿ ಡೌನ್ಲೋಡ್ ಮಾಡ್ಕೊಳ್ಳಿ. ಸಾಕಷ್ಟು ಜನ ಸರ್ PDF ಎಲ್ಲಿ ಸಿಗುತ್ತೆ, ನೋಟ್ಸ್ ಎಲ್ಲಿದೆ, ವಿಡಿಯೋಸ್ ಎಲ್ಲಿದೆ ಅಂತ ಕೇಳ್ತಾ ಇರ್ತೀರಾ. ಸೊ ಎಲ್ಲ ನೋಟ್ಸು PDF ಕೂಡ ನಮ್ಮ ಸ್ಪರ್ಧಾ ಚಿಗುರು ಆ್ಯಪ್ ಅಲ್ಲೇ ಸಿಗುತ್ತೆ. ಈಗ ನಡೀತಾ ಇರೋ ಕ್ಲಾಸು, ಫ್ಯೂಚರಲ್ಲಿ ನಡೆಯೋಂಥವು, ಸೊ ಹಳೆಯವು ನಡೆದಿರೋಂಥವು ಎಲ್ಲ ಕೂಡ ನಮ್ಮ ಆ್ಯಪಲ್ಲೇ ಸಿಗುತ್ತೆ, ಆಯಿತಾ? So thank you very much. ಸಿಗೋಣ. Bye, take care.